ನಿತ್ಯಾನಂದ ಮಹಾಪಾತ್ರರವರು ಬರೆದಿರುವ ಕತೆ ಅಕಾಲದ ಮುಗಿಲು. ಅನುವಾದಕರು ಎಸ್ ವಿ ಶ್ರೀನಿವಾಸರಾವ್. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಖಂಜರಿ ಬಾರಿಸಿಕೊಂಡು ಹಾಡು ಹಾಡುತ್ತಾ ಆತ ಮನೆ ಮನೆ ಬಾಗಿಲಿಗೆ ಹೋಗಿ ಭಿಕ್ಷೆ ಬೇಡುತ್ತಾನೆ. ನಸುಕು ಹರಿಯುತ್ತಲೇ ಹೊರಟು ಹೋಗುತ್ತಾನೆ. ಬಿಸಿಲು ತಂಗಿದ ಮೇಲೆ ನಮ್ಮ ಹಳ್ಳಿಯ ಆ ಬದಿಯಲ್ಲಿರುವ ಆಲದ ಮರದ ಕೆಳಗೆ ಬಂದು ಕುಳಿತುಕೊಳ್ಳುತ್ತಾನೆ. ಸ್ವಲ್ಪ ದೂರದಲ್ಲೇ ಇರುವ ಈಶ್ವರ ದೇವಾಲಯ ಮಳೆಗಾಲ ಹಾಗೂ ಚಳಿಗಾಲದಲ್ಲಿ ಆತನ ಮೇಲೆ ಸಹಾನುಭೂತಿ ತೋರಿಸುತ್ತದೆ. ಬೇಸಿಗೆ ದಿನಗಳಲ್ಲಿ ಹಗಲು ರಾತ್ರಿ ಸದಾಕಾಲವೂ ಆತ ಆ ಮರದ ಕೆಳಗೆ ಕುಳಿತಿರುತ್ತಾನೆ. ಅಲ್ಲೇ ಕುಳಿತು ಪ್ರಾಯಶಃ ಮಂದಿರದ ದಕ್ಷಿಣದಲ್ಲಿರುವ ಕೊಳದತ್ತಲೇ ನೋಡುತ್ತಿರುತ್ತಾನೆ. ಬಿಸಿಲಿನ ಕಿರಣದಿಂದ ಕಾದು ಆವಿಯಾಗಿ ಮೇಲೇರಿ ಹೋಗುವ ಕೊಳದ ನೀರಿನಂತೆ ಬೆಳಗ್ಗಿನಿಂದ ರಾತ್ರಿಯ ತನಕ ಆತನ ಮಧುರ ಕಂಠದಿಂದ ಹರಿದು ಬರುವ ನಾದಲಹರಿ ಕಾಣದ ಯಾವುದೋ ದೇಶದ ಅನಂತ ಆಕಾಶದಲ್ಲಿ ಲೀನವಾಗಿ ಹೋಗುತ್ತದೆ. ಬಂಜರು ಭೂಮಿ ಬಿರುಕು ಬಿಡುವಂತೆ ತನ್ನ ಹೃದಯವು ಚಟ್ ಚಟ್ ಎಂದು ಸಿಡಿದು ಚೂರಾಗುತ್ತಿದೆ ಎಂದು ಭಾಸವಾಗುತ್ತದೆ ಆತನಿಗೆ. ದೊರೆತಿರುವ ಹಲವು ವಿಧದ ಅಕ್ಕಿಯಲ್ಲಿ ಸ್ವಲ್ಪ ಹೇಗೇಗೋ ಕುದಿಸಿ ಬದನೆಕಾಯಿ ಪಲ್ಯದೊಡನೆ ಆ ದಿನ ಸುಡುವ ಬಿಸಿಲಿನಲ್ಲಿ ತಿನ್ನುತ್ತಿದ್ದ. ಆತನ ಮನಸ್ಸು ಕಾರಣವಿಲ್ಲದೆ ಕುದಿಯುವ ಅನ್ನದ ಗಂಜಿಯಂತೆ ತೀಕ್ಷ್ಣವಾಗಿ ಉಕ್ಕೇರಿತು. ಯಾವುದೋ ಒಂದು ಅಪರಿಚಿತ ಸಂತೋಷದಿಂದ ಹುರುಪುಗೊಂಡು ಮನಸ್ಸು ತೃಪ್ತಿಯಾಗುವಷ್ಟು ಉಂಡು ಖಂಜರಿ ಹಿಡಿದು ಕುಳಿತ. ಇಂತಹ ಹಾಡನ್ನು ಈ ಹಿಂದೆ ಹಾಡೇ ಇಲ್ಲವೇನೋ ಎನ್ನುವಷ್ಟು ತನ್ಮಯತೆಯಿಂದ ಹಾಡತೊಡಗಿದ. ಹಾಡಿನಿಂದ ಕರಡಿ ಸಿಂಹಗಳನ್ನೂ ಸಹ ವಶಪಡಿಸಿಕೊಳ್ಳಬಹುದು ಎನ್ನುವುದುಂಟು. ಆದರೆ ಹುಲಿ ಕರಡಿಯಂತಲ್ಲ, ಅದು ಕಣ್ಣನ್ನೇ ಮಿಟುಕಿಸದೆ ನಿಂತು ಸಂಗೀತವನ್ನು ಕೇಳುತ್ತದೆ ಎಂದು ಪ್ರತೀತಿ. ನಮ್ಮ ಹಳ್ಳಿಯಲ್ಲಂತೂ ಯಾರಾದರೂ ಹುಲಿ ನೋಡಿದ್ದರೆ ಅದು ಎರಡು ಮೈಲಿ ದೂರದಿಂದ. ಹಾವು ಕೂಡ ಮಧುರ ಸಂಗೀತ ಕೇಳಲು ಬಂದು ಹೆಡೆ ಆಡಿಸುತ್ತಾ ನಿಲ್ಲುತ್ತದೆ. ಆದರೆ ಆತನ ಸಂಗೀತದಿಂದ ಆಕರ್ಷಿಸಲ್ಪಟ್ಟು ಹಾವು ಬಿಲದಿಂದ ಹೊರಗೆ ಬರಲಿಲ್ಲ. ಹಾ, ಬಂತು ಒಂದು ಮಾನವ ಶಿಶು, ಬಿಲದಿಂದಲ್ಲ ಮನೆಯಿಂದ. ಅಂದಿನಿಂದ ಲತಾ ಪ್ರತಿದಿನವೂ ಬಂದು ಮಧುರವಾದ ಖಂಜರಿನಾದದೊಡನೆ ಹಾಡು ಕೇಳುತ್ತಾಳೆ. ಒಮ್ಮೆ ಕುಳಿತು, ಇನ್ನೊಮ್ಮೆ ಮಲಗಿ, ಮತ್ತೊಮ್ಮೆ ಅಂಗಾತ ಉರುಳಿ ಇಳಿ ಬಿದ್ದ ಮರದ ಬಿಳಲನ್ನು ಹಿಡಿದು ಮರದ ರೆಂಬೆಗೆ ತನ್ನ ಮೊಳಕೈ ಊರಿ ತನ್ನ ತುಂಬಿದ ಗುಲಾಬಿ ಕೆನ್ನೆಯನ್ನು ತನ್ನ ಮೃದು ಹಸ್ತದ ಮೇಲಿರಿಸಿ ಅವಳು ಕಣ್ಣು ಮಿಟುಕಿಸದೆ ಸುರಥನನ್ನು ನೋಡುತ್ತಾ ನಿಲ್ಲುವಳು. ಸುರಥ ಹಾಡು ಹಾಡಿ ಭಿಕ್ಷೆ ಬೇಡಲು ಹೊರಟು ಬಿಡುವನು. ಇವಳು ಮನೆಗೆ ಹಿಂತಿರುಗುವಳು. ಹೀಗೆ ಎಷ್ಟೋ ಬೇಸಿಗೆ ಕಳೆದವು. ಒಂದು ದಿನ ಲತಾ ಬರಲಿಲ್ಲ. ಒಂದೇ ದಿನವಲ್ಲ, ನಿರಂತರ ಮೂರು ದಿನ ಬರಲಿಲ್ಲ. ಸುರಥ ವ್ಯಾಕುಲಗೊಂಡ.
ಮೂರು ದಿನ, ಮೂರು ವಾರಗಳಾದವು. ಲತಾ ಕಾಣಿಸಲಿಲ್ಲ. ಲತಾಳ ಮನೆಗೆ ಭಿಕ್ಷೆ ಬೇಡಲು ಹೊರಟ. ದಿನವೂ ಹೋದರೆ ಸಿಟ್ಟುಗೊಂಡಾರೆಂದು ಏಳು ಎಂಟು ದಿನಕ್ಕೊಮ್ಮೆ ಹೋಗಿ ಬಂದ. ಆದರೆ ಲತಾ ಕಾಣಸಿಗಲಿಲ್ಲ. ಎದುರಿಗೆ ಕಾಣುತ್ತಿರುವ ಜಲಾಶಯ ಅದೊಂದು ಮರೀಚಿಕೆಯಾಗಿ ತೋರಿತು. ಒಮ್ಮೊಮ್ಮೆ ಅವನಿಗೆ ಅನಿಸುವುದುಂಟು, ತಾನೊಂದು ದೀರ್ಘ ಸ್ವಪ್ನವನ್ನು ನೋಡುತ್ತಿದ್ದಂತೆ, ಆಗ ನಿದ್ದೆ ಇದ್ದಕ್ಕಿದ್ದಂತೆ ತುಂಡರಿಸಿ ಹೋದಂತೆ. ಲತಾಗೆ ಹೊರಗೆ ಓಡಾಡುವ ವಯಸ್ಸು ಕಳೆದು ಹೋಯಿತು. ಅದಕ್ಕೆ ಅವಳು ಸ್ವಲ್ಪವೂ ಹೊರಗೆ ಸುಳಿಯುತ್ತಿಲ್ಲ ಎಂದುಕೊಂಡ. ಸೂರ್ಯ ಕಾಣಿಸುತ್ತಾನೆ, ಚಂದ್ರ ಕಾಣಿಸುತ್ತಾನೆ, ಗ್ರಹಗಳು ತಾರೆಗಳು ಎಲ್ಲೆಲ್ಲೂ ಕಾಣಿಸುತ್ತಿವೆ. ಆದರೆ ಲತಾ ಏಕೆ ಕಾಣಿಸುವುದಿಲ್ಲ? ಆಗ ಅವನಿಗೆ ತನ್ನ ಬಾಲ್ಯದ ದಿನಗಳ ನೆನಪು ಬರುತ್ತದೆ. ಅದೊಂದು ದಿನ ದೇವರ ಪ್ರತಿಮೆಗಳನ್ನು ವಿಸರ್ಜಿಸುವಂತೆ ತಂದೆ ತಾಯಿಯರನ್ನು ಬೆಂಕಿಗೆಸೆದು ಬಂದು ಬಿಟ್ಟಿದ್ದ. ಆಗ ಭಿಕ್ಷೆ ಬೇಡಿ ಹೊಟ್ಟೆ ಹೊರೆದುಕೊಳ್ಳುವ ಉಪಾಯವಲ್ಲದೆ ಮತ್ತೇನು ದಾರಿಯೂ ಕಾಣಿಸಿರಲಿಲ್ಲ. ಆ ದಿನದ ಈ ಘಟನೆಗಳು ಸುಡುವ ಬಿಸಿಲಿನಂತೆ ಅಂತರ್ಯದಲ್ಲಿ ತಳಮಳಿಸಿ ಕಣ್ಣ ಮುಂದೆ ಅಂದಿನ ಅಸ್ಪಷ್ಟ ಚಿತ್ರ ತೇಲುತ್ತದೆ. ಅಂದು ಹೇಗೆ ಏಕಾಂಗಿಯಾಗಿದ್ದನೋ ಇಂದೂ ಹಾಗೆ ನಿಸ್ಸಂಗನಾಗಿದ್ದಾನೆ. ಪ್ರಪಂಚದಲ್ಲೆಲ್ಲ ಈತನೊಬ್ಬನೇ ಏಕಾಂಗಿ. ಸುರಥ ಭಿಕ್ಷೆ ಬೇಡಲು ದಿನವೂ ಹೋಗುತ್ತಿದ್ದ ಕಡೆ ಒಮ್ಮೆ ಬಹಳ ಥಂಡಿ ಆಯಿತು. ಸುರಥ ಬಹಳ ಹೊತ್ತಾಗಿ ಹಿಂತಿರುಗಿದ. ಒದ್ದೆ ಮೈಯಲ್ಲಿ ಮರದ ಕೆಳಗೆ ಕುಳಿತು ಬಿಟ್ಟ. ಒಂದು ಅಕಾಲ ಋತುವಿನ ಮೋಡ ಭೂತದಂತೆ ಇದ್ದಕ್ಕಿದ್ದಂತೆ ಕೆಳಗಿಳಿದು ಬಂತು. ಮಳೆ ಹುಯ್ಯಿತು, ಜೋರಾದ ಗಾಳಿ ಬೀಸಿತು, ಸಿಡಿಲು ಬಡಿಯಿತು, ಮರಗಿಡಗಳು ಉರುಳಿ ಬಿದ್ದವು. ಥರಥರ ನಡುಗುತ್ತ ಸುರಥ ದೇವಾಲಯದತ್ತ ನಡೆದ. ನೋಡಿದ, ದೇವಾಲಯಕ್ಕೆ ಬೀಗ ಹಾಕಿದೆ. ಮತ್ತೇನು ಮಾಡಲು ತೋಚದೆ ವರಾಂಡದಲ್ಲಿ ನಿಂತುಕೊಂಡ. ನೀರಿನ ಹನಿಗಳು ಬೀಳತೊಡಗಿದ್ದವು. ಮಂದಿರದ ಗೋಡೆಯ ಬಿರುಕಿನಿಂದ ರಾಕ್ಷಸಿಯ ಉಸಿರಿನಂತೆ ಸೂ ಸೂ ಎಂದು ಶಬ್ದ ಮಾಡುತ್ತಾ ಗಾಳಿ ಬೀಸುತ್ತಿತ್ತು. ಎರಡು ಕೈಯನ್ನು ಎದೆಯ ಮೇಲಿರಿಸಿ ಹಸ್ತದಿಂದ ಕತ್ತಿನ ಕೆಳಭಾಗವನ್ನು ಒತ್ತಿ ಹಿಡಿದು ಸ್ವಲ್ಪ ಹೊತ್ತು ನಿಂತುಕೊಂಡ. ಆದರೆ ಹೆಚ್ಚು ಹೊತ್ತು ಇದು ಸಾಧ್ಯವಾಗದೆ ಅಲ್ಲೇ ಕುಳಿತು ಬಿಟ್ಟ. ಆಗಲೇ ಆತನ ಕಣ್ಣು ಒಂದು ಆಶ್ಚರ್ಯವನ್ನು ಕಂಡದ್ದು. ಆಶ್ಚರ್ಯದಿಂದ ಕಂಪಿಸುತ್ತಾ ಆತ ನೋಡಿದ. ಯಾರೋ ಬಂದು ಆತನ ಶರೀರದ ಮೇಲೆ ಒಂದು ಕಂಬಳಿ ಹೊದಿಸಿ ಓಡಿ ಹೋಗುತ್ತಿದ್ದಾರೆ. ಲತಾ, ಲತಾ ಕಿರುಚಿದ. ಆದರೆ ಅಲ್ಲಿ ಯಾರೂ ಇರಲಿಲ್ಲ. ಅವನು ಬಿರುಗಾಳಿಯಲ್ಲೇ ಅನುಸರಿಸಿ ಲತಾಳ ಮನೆಗೆ ಓಡಿ ಬಂದ. ಆದರೆ ಇದೇನು? ಆ ಮನೆಯಲ್ಲಿ ರೋದನವೇಕೆ? ಏನು, ಲತಾ ಸತ್ತು ಹೋದಳೆ? ಸುಳ್ಳು. ಅವಳು ಈತನ ಶರೀರಕ್ಕೆ ಕಂಬಳಿ ಹೊದಿಸಿ ಮುಂದೆ ಮುಂದೆ ಓಡಿದ್ದಳು. ಹಾಗಾದರೆ ಸತ್ತದ್ದು ಯಾವಾಗ? ಈತನ ಮಾತು ಕೇಳಿ ಅಲ್ಲಿದ್ದವರೆಲ್ಲ ಆಶ್ಚರ್ಯಗೊಂಡರು. ಅವನು ಅಲ್ಲಿದ್ದವರಿಗೆಲ್ಲ, ಇಲ್ಲಿ ನೋಡಿ, ಇದೇ ಕಂಬಳಿ ನನಗೆ ಲತಾ ಕೊಟ್ಟಿದ್ದು ತೋರಿಸಿದ. ಆದರೆ ಅಲ್ಲೇನಿದೆ, ಎಲ್ಲ ಸುಳ್ಳು. ಅವನು ಕಂಬಳಿಯನ್ನು ಒದೆದೇ ಇಲ್ಲ.
ಇದಾದ ನಂತರ ಸುರತನ ಹಾಡನ್ನು ಆ ಹಳ್ಳಿಯಲ್ಲಿ ಯಾರೂ ಕೇಳಿದುದೇ ಇಲ್ಲ. ಆತನ ಖಂಜರಿ ಸಹ ಶಬ್ದ ಮಾಡಲಿಲ್ಲ. ಆದರೆ ಎರಡನೇ ದಿನ ಮತ್ತೊಂದು ಗ್ರಾಮದಲ್ಲಿ ಒಬ್ಬ ವಿಚಿತ್ರ ಮನುಷ್ಯ ಕಣ್ಣಿಗೆ ಬಿದ್ದ. ಆತ ಮಧುರ ಕಂಠದಿಂದ ಹಾಡುತ್ತಾ ಖಂಜರಿ ಬಾರಿಸುತ್ತಾ ನಗ್ನನಾಗಿ ತಿರುಗುತ್ತಿದ್ದ. ದಯೆಯಿಂದ ಯಾರಾದರೂ ಉಡಲು ಬಟ್ಟೆ ಕೊಟ್ಟರೆ ಅವನು ಅದನ್ನು ಸ್ವೀಕರಿಸದೆ ಕೇಳುತ್ತಿದ್ದ, ನನ್ನ ಲತಾ ಕೊಟ್ಟ ಕಂಬಳಿಗಿಂತ ನಿನ್ನೀ ಬಟ್ಟೆ ಶಾಖವಾಗಿರುವುದೇ? ಇಲ್ಲಿಗೆ ನಿತ್ಯಾನಂದ ಮಹಾಪಾತ್ರರವರು ಬರೆದ ಅಕಾಲದ ಮುಗಿಲು ಎಂಬ ಕಥೆ ಮುಕ್ತಾಯವಾಯಿತು. ಅನುವಾದಕರು ಎಸ್ ವಿ ಶ್ರೀನಿವಾಸರಾವ್, ಓದಿದವರು ಪ್ರತಿಭಾ ನಿರಂಜನ್.